ಮುಸ್ಲಿಮರನ್ನ ಹೊರತುಪಡಿಸಿ ಉಳಿದಂತೆ ಹಿಂದೂ, ಕ್ರೈಸ್ತ, ಸಿಖ್, ಬೌದ್ಧ, ಜೈನ ಮತ್ತು ಫಾರ್ಸಿಗಳ ಮೇಲೆ ಫಾರಿನರ್ಸ್ ಟ್ರಿಬ್ಯುನಲ್ನಲ್ಲಿ ಹಾಕಲಾಗಿರುವ ಪ್ರಕರಣಗಳನ್ನು ಹಿಂಪಡೆಯುವಂತೆ ಅಸ್ಸಾಂ ಸರ್ಕಾರ ಫಾರಿನರ್ಸ್ ಟ್ರಿಬ್ಯುನಲ್ಗೆ ಸೂಚಿಸಿದೆ. ಡಿಸೆಂಬರ್ 31, 2014ರ ಒಳಗೆ ಅಸ್ಸಾಂ ಪ್ರವೇಶಿಸಿದ ಮುಸ್ಲಿಂ ಹೊರತಾದ ಎಲ್ಲರಿಗೂ CAA ಅಧೀನದಲ್ಲಿ ಪೌರತ್ವ ಕೊಡುವುದು ಇವರ ಉದ್ದೇಶವಾಗಿದೆ. ಮುಸ್ಲಿಮರನ್ನ ಮಾತ್ರ ವಿದೇಶಿಯರೆಂದು ಗುರುತಿಸಿ ಉಳಿದವರಿಗೆ ಭಾರತೀಯ ನಾಗರಿಕತ್ವ ಕೊಡಲು ಅಸ್ಸಾಂ ಸರ್ಕಾರ ಸಿದ್ಧವಾಗಿರುವುದು ಇದರಿಂದ ಸ್ಪಷ್ಟವಾಗಿದೆ. ಜುಲೈ 17ರಂದು ನಡೆದ ಗೃಹ ಮತ್ತು ರಾಜಕೀಯ ವ್ಯವಹಾರ ಇಲಾಖೆಯ ಸಭೆಯಲ್ಲಿ ಈ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ ಎಂದು ತಿಳಿದುಬಂದಿದೆ. ಮುಸ್ಲಿಮರನ್ನು ಹೊರತುಪಡಿಸಿ ಉಳಿದ ಎಲ್ಲಾ ಸಮುದಾಯಗಳ ಮೇಲೆ ಫಾರಿನರ್ಸ್ ಟ್ರಿಬ್ಯುನಲ್ನಲ್ಲಿರುವ ಪ್ರಕರಣಗಳನ್ನು ಹಿಂಪಡೆದುಕೊಳ್ಳಬೇಕು ಮತ್ತು ಅವರಿಗೆ CAA ಅಧೀನದಲ್ಲಿ ಪೌರತ್ವವನ್ನು ನೀಡಬೇಕು ಎಂದು ಮುಖ್ಯಮಂತ್ರಿಯವರ ಮೂಲಕ ಆದೇಶ ನೀಡಲಾಗಿದೆ ಎಂದು ತಿಳಿದುಬಂದಿದೆ. ಹಾಗೆಯೇ ಗೂರ್ಖಾ ಮತ್ತು ಕುಚ್ ರಾಜ್ಬಂಶಿ ಸಮುದಾಯದ ಮೇಲೆ ಫಾರಿನರ್ಸ್ ಟ್ರಿಬ್ಯುನಲ್ ಕಾಯ್ದೆಯ ಅಡಿಯಲ್ಲಿ ದಾಖಲಾಗಿರುವ ಎಲ್ಲಾ ಪ್ರಕರಣಗಳನ್ನು ಹಿಂಪಡೆದುಕೊಳ್ಳಬೇಕು ಎಂದು ಆದೇಶ ನೀಡಲಾಗಿದೆ. CAA ತಿದ್ದುಪಡಿ ಕಾಯ್ದೆಯನ್ನು 2019 ಡಿಸೆಂಬರ್ನಲ್ಲಿ ಅಂಗೀಕರಿಸಲಾಗಿತ್ತು. ಮುಸ್ಲಿಮರ ಹೊರತುಪಡಿಸಿ ಉಳಿದವರಿಗೆ ನಾಗರಿಕತ್ವವನ್ನು ನೀಡುವ ತ್ವರಿತಗತಿ ವ್ಯವಸ್ಥೆ ಇದಾಗಿದೆ.